ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ 28ನೇ ತಾರೀಕು 2ನೇ ತಿಂಗಳು 2019ನೇ ಇಸ್ವಿಯಲ್ಲಿದ್ದೀವಿ. ದಶಮಿ ತಿಥಿ ಈ ದಿನ ಗುರುವಾರ. ನಿತ್ಯ ನಕ್ಷತ್ರ ಬಂದು ಈ ದಿನ ಮೂಲಾ ನಕ್ಷತ್ರ ನಿತ್ಯ ನಕ್ಷತ್ರ ಆಗಿರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ 2:05 ಪ್ರಾರಂಭ ಆಗಿ 3:34 ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟೆ ಕಾಲ ಬೆಳಗಿನ ಜಾವ ಅಂದರೆ 6:39 ಪ್ರಾರಂಭ ಆಗಿ 8:09 ಸಹ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟೆ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಈ ದಿನ ಮಾಡಬಹುದಾಗಿದೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ದಿನ ಮೇಷರಾಶಿಯವರಿಗಂತೂ ಈ ದಿನ ಹೊಸ ಜವಾಬ್ದಾರಿಗಳು ದೊರೆಯುವಂಥದ್ದು ಕಂಡುಬರುತ್ತೆ. ವಿಜಯದಶಮಿ ಆಗಿರೋದ್ರಿಂದ ಅದರಲ್ಲಿ ದಶಮಿ ತಿಥಿ ಬಹಳ ಶ್ರೇಷ್ಠವಾದಂಥದ್ದಾಗಿರುತ್ತೆ. ಹಾಗಾಗಿ ಯಾವುದೇ ಕೆಲಸ ನೀವು ಕೈ ಹಾಕಿದ್ರೇನು ಹೆಚ್ಚಿನ ಮಟ್ಟಿಗೆ ಫಲವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ. ಇನ್ನು ವಿದ್ಯಾರ್ಥಿಗಳಿಗಂತೂ ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಈಗಾಗಲೇ ನಡೀತಾ ಇದೆ ಕೆಲವರಿಗೆ. ಹಾಗಾಗಿ ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಉಂಟಾಗುವಂಥದ್ದು ಈ ದಿನ ಕಂಡುಬರುತ್ತೆ. ಮತ್ತು ಸಾಮಾಜಿಕ ರಂಗದಲ್ಲಿ ಸಹ ಈ ದಿನ ಇರುವಂಥದ್ದು ಯಾವುದೇ ಕ್ಷೇತ್ರದಲ್ಲಿದ್ದರೇನು ಅಭಿವೃದ್ಧಿಯನ್ನು ಅತ್ತ ಕಾಣುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ, ದೇವಿ ದುರ್ಗಾದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ವೃಷಭ ರಾಶಿವರ್ಗಂತೂ ಈ ದಿನ ಮುಖ್ಯವಾಗಿ ವಾಹನವನ್ನು ಓಡಿಸುವಂಥವ್ರು ಸಂಚಾರದಲ್ಲಂತೂ ಜಾಗೃತವಾಗಿ ಇರಬೇಕಾಗುತ್ತೆ. ಏನಾದರೂ ವಾಹನವನ್ನು ಓಡಿಸುವಾಗ ಕಿರಿಕಿರಿ, ಟೆನ್ಷನ್ ತೊಗೊತೀರಾ, ಸಮಸ್ಯೆಗಳು ಹೆಚ್ಚು ಕಾಡುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಬಹಳ ಎಚ್ಚರಿಕೆಯಿಂದ ವೃಷಭ ರಾಶಿಯವರು ವಾಹನವನ್ನು ಓಡಿಸಬೇಕಾಗುತ್ತೆ ಈ ದಿನ. ಇನ್ನು ಅದರ ಜೊತೆಗೆ ವಿದ್ಯಾರ್ಥಿಗಳಿಗೂ ಅಷ್ಟೇ ಉತ್ತಮವಾದಂಥ ಫಲಿತಾಂಶ ಸಿಗುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ ಈ ದಿನ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ ಅಥವಾ ಶನೇಶ್ವರನ ಆರಾಧನೆ, ಶಂ ಶನೇಶ್ವರಾಯ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಮಿಥುನ ರಾಶಿವರ್ಗಂತೂ ಈ ದಿನ ಅಡೆತಡೆಗಳಿಂದನೇ ಕಾರ್ಯ ಸಾಧನೆ ಆಗುವಂಥದ್ದು ಈ ದಿನ ಇರುತ್ತೆ. ಹೆಚ್ಚು ಪ್ರಾರಂಭದಿಂದನೇ ನಾವು ಅನ್ಕೊಂತೀವಿ ಏನಾದರೂ ಒಂದು ಕೆಲಸವನ್ನು ಮಾಡಬೇಕು ಅಂತ ಈ ದಿನ. ಆದರೆ ಎಲ್ಲಾದರೂ ಒಂದು ಚಿಕ್ಕ ಪುಟ್ಟ ವಿಚಾರದಲ್ಲಿ ಯಾವುದೇ ನೀವು ಪ್ರಾರಂಭದಲ್ಲಿ ಪ್ರಾರಂಭ ಮಾಡಿದ್ರೇನೂ ಅಲ್ಲಿ ಏನಾದರೂ ಕಿರಿಕಿರಿ ಸಮಸ್ಯೆಗಳು ಇದ್ದೇ ಇರುತ್ತೆ. ಎದುರಿಸಿ ಆ ಕೆಲಸವನ್ನು ಮಾಡಲೇಬೇಕಾಗುತ್ತೆ ಈ ದಿನ. ಇನ್ನು ಕೆಲವರಿಗಂತೂ ಆರೋಗ್ಯದ ವಿಚಾರದಲ್ಲಿ, ದೈಹಿಕ ಆರೋಗ್ಯದ ವಿಚಾರದಲ್ಲಿ ಬಗ್ಗೆನೂ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಆರೋಗ್ಯ ಎಲ್ಲೋ ಒಂದು ಕಡೆ ಕಿರಿಕಿರಿ ಆಗಬಹುದು. ಹಾಗಾಗಿ ಮೃತ್ಯುಂಜಯ ಮಂತ್ರವನ್ನು ಜಪಿಸೋದಾಗಲಿ ಅಥವಾ ಈಶ್ವರನ ದೇವಸ್ಥಾನ ಏನಾದರೂ ಸಮೀಪ ಇತ್ತು ಅಂದರೆ ಹೋಗಿ ಇದನ್ನು ಅರ್ಚನೆ, ಪೂಜೆ ಪುನಸ್ಕಾರಗಳಾದರೂ ಮಾಡಿಕೊಳ್ಳೋದ್ರಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಇದನ್ನು ಸಾಧ್ಯ ಆಗುತ್ತೆ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಆರ್ಥಿಕವಾಗಿ ಒಂದು ನಾವು ನೋಡ್ಲಿಕ್ಕೆ ಹೋದರೆ, ಲೆಕ್ಕಾಚಾರವನ್ನು ಮಾಡಲಿಕ್ಕೆ ಹೋದರೆ ಆದಷ್ಟು ಸಹ ಸರಿ ಮಾಡಿಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗಾಗಲೇ ಏನಾದರೂ ಸಾಲ ಮಾಡಿಬಿಟ್ಟಿರ್ತಾರೆ ಅಥವಾ ಸಮಸ್ಯೆಗೆ ಸಿಕ್ಕಾಕೊಂಡಿರ್ತಾರೆ, ಅಂಥದ್ದು ಸಹ ಈ ದಿನ ಬಗೆಹರಿಸ್ಕೊಳ್ಳೋ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಸ್ವಲ್ಪ ಆರ್ಥಿಕ ವಿಚಾರದಲ್ಲಿಯೂ ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ಅದರ ಜೊತೆಗೆ ಕೌಟುಂಬಿಕ ಸಮಸ್ಯೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಸಾಧ್ಯತೆ ಭಾಳಷ್ಟು ಇರುತ್ತೆ. ಕೌಟುಂಬಿಕ ಕಲಹಗಳಂದರೆ ಗಂಡ ಹೆಂಡತಿ ವಿಚಾರದಲ್ಲಿ ಆಗ್ಬೋದು, ಅಥವಾ ಅಕ್ಕ ತಂಗಿಯರ ವಿಚಾರದಲ್ಲಿ ಏನಾದರೂ ಆಸ್ತಿ ವಿಚಾರ ಆಗ್ಬೋದು, ಅಥವಾ ಮನಸ್ತಾಪಗಳೇನಾದರೂ ಆಗಿದ್ರೇನೂ ಈ ದಿನ ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ. ಇದನ್ನು ಸಾಧ್ಯವಾದಷ್ಟು ಮನೆ ದೇವರ ಆರಾಧನೆ ಮಾಡ್ಕೋಬಹುದು, ಅಥವಾ ರಾಮನ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದ್ರಿಂದನೂ ಸಮಸ್ಯೆಗಳು ಸಹ ಈ ದಿನ ಬರುವಂತಹದ್ದನ್ನು ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ಈ ದಿನ ದೃಢ ನಿರ್ಧಾರ ಮತ್ತು ಆತ್ಮವಿಶ್ವಾಸ ಅತಿ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಹೋದ್ರೂ ನನ್ನ ಕೈಯಲ್ಲಿ ಆಗುತ್ತೋ ಇಲ್ವೋ ಅನ್ನುವಂಥ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಇರುತ್ತೆ. ಮತ್ತು ಆತ್ಮವಿಶ್ವಾಸದಿಂದ ಕೆಲಸವನ್ನು ಮಾಡಿದ್ರೆ ಖಂಡಿತ ಶುಭ ಫಲ ಉಂಟಾಗಲಿಕ್ಕೆ ಇರುತ್ತೆ. ಆದಷ್ಟು ಸಹ ಈ ದಿನ ಇಲ್ಲ ನೆಗೆಟಿವ್ ಆಗಿ ಚಿಂತನೆ ಮಾಡುವಂಥ ಸಾಧ್ಯತೆ ಭಾಳಷ್ಟು ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ಹಿರಿಯ ಅಧಿಕಾರಿಗಳ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಮೇಲಾಧಿಕಾರಿಗಳಾಗ್ಬೋದು, ಅವ್ರಿಗಾಗ್ಬೋದು, ಅಥವಾ ಕೆಳಗಡೆ ಮಾಡುವಂಥ ಕೆಲಸದಲ್ಲಿ ಇರುವಂಥವ್ರಿಗಾಗಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು. ಮತ್ತು ಅಭಿವೃದ್ಧಿಯಲ್ಲಿ ಅಂತ ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ಮಾಡುವಂಥ ಕೆಲಸದಲ್ಲಿ ಆಗ್ಬೋದು, ಅಥವಾ ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗಾಗಲಿ ಅನುಕೂಲ ಹೆಚ್ಚಾಗಿ ಇರುತ್ತೆ ಈ ದಿನ. ಈ ದಿನ ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳೋದು ಅಥವಾ ಗಣಪತಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ಖರ್ಚುಗಳು ಸಹ ಇನ್ನಷ್ಟು ಹೆಚ್ಚಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ನೋಡಿ, ಪ್ರತಿದಿನ ಇದ್ದೇ ಇರುತ್ತೆ ಹಣಕಾಸಿನ ವಿಚಾರದಲ್ಲಿ. ಆದರೆ ಈ ದಿನ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಖರ್ಚುಗಳು ಇದ್ದೇ ಇರುತ್ತೆ. ಕಿರಿಕಿರಿ ಆಗ್ಬೋದು, ಯಾರಿಗಾದ್ರೂ ದುಡ್ಡು ಕೊಡುವಂತಹ ವಿಚಾರ ಆಗ್ಬೋದು, ಅಥವಾ ವ್ಯವಹಾರಿಕವಾಗಿ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಅಭಾವ ಹೆಚ್ಚು ಕಾಣುವಂಥದ್ದು ಈ ದಿನ ಇರುತ್ತೆ. ಇನ್ನು ಪ್ರಯಾಣ ಇದ್ದು ಮನೆಯಲ್ಲಿ ನೆಮ್ಮದಿಯ ಸ್ವಲ್ಪ ವಾತಾವರಣ ಕಂಡು ಬರುವಂಥದ್ದು ಇರುತ್ತೆ. ನೆಮ್ಮದಿಯ ವಾತಾವರಣ. ಒಟ್ಟಾರೆ ದೂರದ ಪ್ರಯಾಣ ಇಟ್ಕೊಳ್ಳುವಂಥದ್ದು, ದೂರದ ವಿಚಾರದಲ್ಲಿ ಹೋಗಿ ಇಲ್ಲಿ ಕೆಲಸ ಮಾಡುವಂಥ ವಿಚಾರದಲ್ಲಿ ಹೆಚ್ಚು ಸಮಯವನ್ನು ಕಳೆಯುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ಇದನ್ನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಸಹ ಹನುಮಂತನ ಪ್ರಾರ್ಥನೆ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದಾಗಲಿ ಅಥವಾ ಹನುಮಂತನ ಅಷ್ಟೋತ್ತರವನ್ನು ಈ ದಿನ ಹೇಳ್ಕೊಳ್ಳೋದ್ರಿಂದ ನಾವು ಸಮಸ್ಯೆಗಳು ಯಾವುದೇ ಇರಲಿ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇನ್ನು ತುಲಾರಾಶಿಯವರಿಗಂತೂ ಇದೇನ ದೈವ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಆಸಕ್ತಿ ಇರುತ್ತೆ. ಏನಾದರೂ ದೇವಸ್ಥಾನಗಳಿಗೆ ಹೋಗೋಣ ಅಥವಾ ಪುಣ್ಯಕ್ಷೇತ್ರ ದರ್ಶನ ಅಥವಾ ಶುಭ ಕಾರ್ಯಗಳಿಗೆ ಪಾಲ್ಗೊಳ್ಳುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಯಾಕಂದರೆ ದಶಮಿ ತಿಥಿ ಅದರಲ್ಲಿ ಒಂದು ಶುಭವಾದಂತಹ ದಿನ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮದುವೆ ಅಥವಾ ಶುಭ ಕಾರ್ಯಕ್ರಮಗಳು ಬಹಳ ಹೆಚ್ಚಿನ ಮಟ್ಟಿಗೆ ಈ ದಿನ ನಡೆಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹೆಚ್ಚು ಒಂದು ಒಲವನ್ನು ತೋರಿಸುವಂಥದ್ದಂದರೆ ದೇವಸ್ಥಾನ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಂಥ ಪ್ರಯತ್ನ ಮಾಡ್ತೀರ ಈ ದಿನ. ಇನ್ನು ಅದ್ರ ಜೊತೆಗೆ ದುಂದು ವೆಚ್ಚ, ಹಣ ವ್ಯಯ ಆಗುವಂಥದ್ದು ಇರುತ್ತೆ. ಅಂದರೆ ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಹೆಚ್ಚಾಗಿ ತುಲಾರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಒಟ್ಟಾರೆ ಲಕ್ಷ್ಮಿ ಅಷ್ಟೋತ್ತರ ಅಥವಾ ಲಕ್ಷ್ಮಿಯ ಸ್ಮರಣೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠ ಈ ದಿನ.
ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಪ್ರಮುಖವಾಗಿ ದೇವತಾ ಅನುಗ್ರಹದಿಂದ ಎಷ್ಟೇ ಒಂದು ಈ ದಿನ ಹೇಗಿರುತ್ತೆ ಅಂದರೆ, ಕೆಲಸ ಕಾರ್ಯಗಳು ಯಾವುದೇ ವಿಳಂಬ ಆಗ್ತಾ ಇದ್ದಂತಹ ಕೆಲಸಗಳು ಸಹ ಅಥವಾ ಯಾವುದಾದ್ರೂ ನಷ್ಟ ಆಗ್ತಾ ಇದೆ, ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದು ಆಗ್ಬೋದು, ಇನ್ನು ಹೆಚ್ಚಿನ ಮಟ್ಟಿಗೆ ಒಂದು ಅನುಗ್ರಹ, ಮನೆ ದೇವರ ಅನುಗ್ರಹ ಇದ್ದೇ ಇರುತ್ತೆ. ಅದರಲ್ಲಿ ಮುನ್ನಡೆ ಸಾಧಿಸೋದಕ್ಕೂ ಸಾಧ್ಯ ಆಗುತ್ತೆ. ದಿನ ಪರವಾಗಿಲ್ಲ, ಅಂದ್ಕೊಂಡಿರೋ ಕೆಲಸಗಳು ಚೆನ್ನಾಗಿ ಆಗ್ತಾ ಇದೆ ಅನ್ನುವಂಥದ್ದಂತೂ ಈ ದಿನ ಕಂಡುಬರುತ್ತೆ. ಇನ್ನು ವಾಹನವನ್ನು ಓಡಿಸುವಂಥ ಸಂದರ್ಭದಲ್ಲಿ ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ ಈ ದಿನ. ಹಾಗಾಗಿ ಸಾಧ್ಯವಾದಷ್ಟು ಹನುಮಂತನ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಹನುಮಂತನ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇದೆ. ಇನ್ನು ಧನುರಾಶಿಯವರಿಗಂತೂ ಯಾವುದಾದ್ರೂ ಹಿಂದೆ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಹಳೆಯ ಯೋಜನೆಗಳು ಏನಾದರೂ ಮಾಡಬೇಕು ಅನ್ನುವಂಥದ್ದು ಸ್ಥಗಿತ ಆಗಿರುವಂಥದ್ದು ಸಹ ಇದನ್ನು ಪ್ರಾರಂಭ ಮಾಡುವಂಥದ್ದು ಇರುತ್ತೆ. ಮತ್ತು ಅದರಿಂದ ಯಶಸ್ಸನ್ನು ಲಭಿಸುವಂಥದ್ದಿರುತ್ತೆ. ಈ ಹಿಂದೆ ಮಾಡಬೇಕಾಗಿರೋ ಕೆಲಸಗಳು ಸಹ ಈ ದಿನ ಮಾಡುವಂಥ ಪ್ರಯತ್ನದಲ್ಲಿ ಇರ್ತೀರ. ಇನ್ನು ನೂತನ ವ್ಯಕ್ತಿಗಳ ಪರಿಚಯ ಆಗುವಂಥ ಸಂಭವ ಹೆಚ್ಚಾಗಿರುತ್ತೆ. ಅದರಿಂದ ಮಾನಸಿಕವಾದಂತಹ ನೆಮ್ಮದಿ ಕಂಡುಕೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥದ್ದು ಇರುತ್ತೆ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ, ಅದರಲ್ಲಿ ಕಾತ್ಯಾಯಿನಿ ದೇವಿ ಆಗಬಹುದು ಅಥವಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಗ್ಬೋದು. ಸಮೀಪ ಇದ್ದರೆ ಹೋಗಿ ಭೇಟಿ ನೀಡಿ ಅಥವಾ ಪ್ರಾರ್ಥನೆ ಅಥವಾ ಮಂತ್ರಗಳನ್ನು ಹೇಳ್ಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಈ ದಿನ ದೀರ್ಘ ಕಾಲದಿಂದ ಏನಾದರೂ ಕಿರಿಕಿರಿ, ಯಾರ ಹತ್ರನ ಜಗಳ ಆಡ್ಕೊಂಬಿಟ್ಟಿರ್ತೀರ ಅಥವಾ ಸಮಸ್ಯೆಗಳು ಬಹಳಷ್ಟು ಎದುರಿಸ್ತಾ ಇರ್ತೀರ, ಅಂಥದ್ದು ಸಹ ಈ ದಿನ ತೊಂದರೆಗಳಿಂದನೂ ಅಂತಿಮವಾದಂತಹ ಪರಿಹಾರವನ್ನು ಕಂಡುಕೊಳ್ಳುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಸ್ನೇಹಿತರಾಗಬಹುದು ಅಥವಾ ನೆಂಟರಿಷ್ಟರ ಹತ್ರ ಏನಾದರೂ ಕಿರಿಕಿರಿ ಮಾಡ್ಕೊಬಿಟ್ಟಿರ್ತೀರ, ಅದನ್ನು ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆಗಳು ಈ ದಿನ ಕಂಡುಬರುತ್ತೆ. ಇನ್ನು ಕೆಲವರಿಗಂತೂ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಕಂಡುಬರುವಂಥದ್ದು ಇರುತ್ತೆ. ವ್ಯವಹಾರದಲ್ಲಿ ಆಗ್ಬೋದು ಅಥವಾ ಇನ್ವೆಸ್ಟ್ಮೆಂಟ್, ಚಿಕ್ಕ ಪುಟ್ಟ ಇನ್ವೆಸ್ಟ್ಮೆಂಟ್ ಆಗ್ಬೋದು ಅಥವಾ ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡಿರುವಂಥವ್ರಿಗೂ ಹೆಚ್ಚಿನ ಮಟ್ಟಿಗೆ ಲಾಭ ಗಳಿಕೆಯಲ್ಲಿ ಇದ್ದೇ ಇರುತ್ತೆ. ಇನ್ನು ಅದರ ಜೊತೆಗೆ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಸಹ ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ ಮಾಡ್ಕೊಳ್ಳೋದು, ಲಕ್ಷ್ಮೀ ನರಸಿಂಹನ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು, ಸಾಧ್ಯವಾದಷ್ಟು ಸಹ ಲಕ್ಷ್ಮೀ ನರಸಿಂಹನ ಸ್ಮರಣೆ ಮಾಡ್ಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ನಿಮಗೂ ಸಹ ಹಿಂದೆ ಮಾಡಿದಂಥ ಕೆಲಸಗಳೇನಾದರೂ ಕಿರಿಕಿರಿ ಅನಿಸುವಂಥದ್ದು ಸಹ ಈ ದಿನ ಬಗೆಹರಿಸ್ಕೊಳ್ಳುವಂಥದ್ದು ಇರುತ್ತೆ. ಎಲ್ಲ ಒಂದು ಕಡೆ ಸಮಸ್ಯೆಗಳು ಅಂತ ಹೇಳಿದ್ರೆ ಮನುಷ್ಯನಿಗೆ ಸಾಮಾನ್ಯವಾಗಿ ಬರ್ತಾ ಇರುತ್ತೆ. ಕಿರಿಕಿರಿ ಸಮಸ್ಯೆಗಳು ಅಥವಾ ಹಿಂದೆ ಏನಾದರೂ ಯಾರ ಹತ್ರ ಜಗಳ ಆಡ್ಕೊಂಡಿರ್ತೀರ ಅಂಥದ್ದು ಸಹ ಅಂತಿಮವಾದಂತಹ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ಸಾಧ್ಯತೆ ಕಂಡುಬರುತ್ತೆ. ಮತ್ತು ದೈವ ಕಾರ್ಯಕ್ರಮಗಳಲ್ಲಿ ಅಂದರೆ ದೇವತಾ ಪೂಜೆ ಪುನಸ್ಕಾರಗಳಾಗಬಹುದು ಅಥವಾ ಶುಭ ಕಾರ್ಯಕ್ರಮಗಳಿಗೆ ಪಾಲ್ಗೊಳ್ಳುವಂಥ ಸಾಧ್ಯತೆ ಭಾಳಷ್ಟು ಕಂಡುಬರುತ್ತೆ. ಹೆಚ್ಚಿನ ಮಟ್ಟಿಗೆ ಸಮಯವನ್ನು ಒಂದು ಸ್ನೇಹಿತರ ಜೊತೆ ಆಗ್ಬೋದು ಅಥವಾ ನೆಂಟರಿಷ್ಟರ ಜೊತೆ ಆಗ್ಬೋದು ಅಥವಾ ಒಂದು ಶುಭ ಸಮಾರಂಭಗಳ ಒಂದು ವಿಚಾರದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ ಈ ದಿನ. ಒಟ್ಟಾರೆ ಈ ದಿನ ಆದಷ್ಟು ಸಹ ದೇವಿ ಪ್ರಾರ್ಥನೆ, ದುರ್ಗಾದೇವಿಯ ಪ್ರಾರ್ಥನೆ ಮಾಡಿಕೊಳ್ಳೋದು ಬಹಳ ಸೂಕ್ತ ಈ ದಿನ.
ಇನ್ನು ಮೀನರಾಶಿಯವರಿಗಂತೂ ದೇವತಾ ಅನುಗ್ರಹ ಉತ್ತಮವಾಗಿ ನಿಮ್ಮ ಮೇಲೆ ಇರುತ್ತೆ. ಈ ದಿನ ಹೆಚ್ಚಿನ ಮಟ್ಟಿಗೆ ದೈವಶಕ್ತಿ ಇದ್ದೇ ಇರುತ್ತೆ ಈ ದಿನ ನಿಮಗೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಸಹ ಆದಷ್ಟು ಶೀಘ್ರವಾಗಿ ಅನುಕೂಲ ಆಗುತ್ತೆ. ಏನಾದರೂ ಈ ದಿನ ಸಂಕಲ್ಪ ಮಾಡಿಕೊಂಡ್ರೆ, ಈ ದಿನ ಏನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ಮಾಡಿ ಹೆಚ್ಚಿನ ಮಟ್ಟಿಗೆ ಒಂದು ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ಮತ್ತು ಬೇಗ ಬೇಗ ಕೆಲಸಗಳು ಸಹ ಈ ದಿನ ಆಗುತ್ತೆ ಮೀನರಾಶಿಯವರಿಗೆ. ಮತ್ತು ಅದರ ಜೊತೆಗೆ ಕೆಲವು ವೃತ್ತಿಗಳಲ್ಲಿರುವಂಥವ್ರಿಗೆ, ಕೆಲವೊಂದು ಈ ಡಾಕ್ಟರ್ ಇದರಲ್ಲಿರುವಂಥ ಮೆಡಿಕಲ್ ಓದಿರುವಂಥ ವಿಚಾರದಲ್ಲಿ ಆಗ್ಬೋದು, ಅದರಲ್ಲಿ ವೃತ್ತಿಯಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಈ ದಿನ ಇಲ್ಲ ಒಂದು ಕಡೆ ಟೀಕೆಗಳು, ಕಿರಿಕಿರಿ, ಸಮಸ್ಯೆಗಳು, ಟೆನ್ಷನ್ ಆಗುವಂಥದ್ದು, ಈ ಥರ ಸಮಸ್ಯೆಗಳು ಕೆಲವು ವಿಚಾರದಲ್ಲಿ ಬಂದಾಗ ಸಮಸ್ಯೆಗಳನ್ನು ಎದುರಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆದಷ್ಟು ಸಹ ಈ ದಿನ ಧನ್ವಂತರಿಯ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಗಣಪತಿಯ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಈ ದಿನ ಸಾಧ್ಯ ಆಗುತ್ತೆ. ಈ ದಿನ ಸಾಧ್ಯವಾದಷ್ಟು ಸಹ ಗುರುವಾರ, ಅದರಲ್ಲಿ ಸಹ 12 ರಾಶಿಯವರು ಸಹ ಈ ದಿನ ಗುರು ಪ್ರಾರ್ಥನೆ, ಗುರು ಆರಾಧನೆ, ಗುರು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠ. ಈ ದಿನ ಏನೇ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳಿ, ಶುಭ ಕಾರ್ಯಗಳಿಗಂತೂ ಒಳ್ಳೆಯ ದಿನ ಆಗಿರುತ್ತೆ. ಹರೇ ಶ್ರೀನಿವಾಸ.